ಇನ್ನು ಕುಮಟಾ ಪಟ್ಟಣದ ಗುಡಿಗಾರ್ಗಲ್ಲಿಯ ಹಿಂದೂ ಮುಸ್ಲಿಮರಲ್ಲಿ ಸಹೋದರತೆಯ ಭಾವವಿದ್ದು, ಈದ್ ಮಿಲಾದ್ ಹಬ್ಬದ ಮೆರವಣಿಗೆಯಲ್ಲಿ ಗುಡಿಗಾರ್ಗಲ್ಲಿಯ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ತಂಪು ಪಾನೀಯ, ಸಿಹಿ ವಿತರಿಸಿ ಭಾವೈಕ್ಯತೆ ಮೆರೆದರು.
ಕುಮಟಾ ಪಟ್ಟಣದ ಗುಡುಗಾರಗಲ್ಲಿಯಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ಎಲ್ಲ ಧರ್ಮದವರೊಂದಿಗೆ ಸೇರಿ ಒಟ್ಟಾಗಿ ಗಣೇಶೋತ್ಸವ ಆಚರಿಸುವುದರ ಜೊತೆಗೆ ಸಮಾಜ ಸೇವೆಯಲ್ಲೂ ನಿರತರಾಗಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ಮುಸ್ಲಿಂ ಸಹೋದರರ ಈದ್ ಮಿಲಾದ್ ಹಬ್ಬ ಮತ್ತು ಹಿಂದೂ ಸಹೋದರರ ಗಣೇಶ ಚತುರ್ಥಿ ಹಬ್ಬ ಒಟ್ಟೊಟ್ಟಿಗೆ ಬರುತ್ತಿದೆ. ಇದು ಕಾಕತಾಳೀಯ ಅಲ್ಲ, ಧಾರ್ಮಿಕ ಸಹೋದರತೆಯ ಸಮ್ಮಿಲನ ಎನ್ನುವುದು ಅನೇಕರ ನಂಬಿಕೆಯಾಗಿದೆ. ಕಳೆದ ವರ್ಷ ಈದ್ ಪ್ರಯುಕ್ತ ಮುಸ್ಲಿಂ ಸಹೋದರರು ಮೆರವಣಿಗೆ ಹೊರಟಾಗ ಗುಡುಗಾರಗಲ್ಲಿ ಬಳಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ಮತ್ತು ಸಮಾನ ಮನಸ್ಕರೆಲ್ಲ ಸೇರಿ ಸಿಹಿ ತಿಂಡಿ ಮತ್ತು ತಂಪು ಪಾನೀಯ ನೀಡಿ ನಾವೆಲ್ಲ ಸಹೋದರರು ಎಂದು ಸಾರಿದ್ರು. ಇದಕ್ಕೆ ಪ್ರತಿಯಾಗಿ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಸಹೋದರರು ಸೇರಿ ಗುಡಿಗಾರಗಲ್ಲಿಯ ಗಣೇಶನ ವಿಸರ್ಜನೆಯ ದಿನ ಸಂಜೆ ನೆರೆದ ಸಾವಿರಾರು ಮಂದಿಗೆ ಬಿಸಿ ಬಿಸಿ ಸಮೋಸ ನೀಡಿ ಸಹೋದರತೆ ಬೆಸೆದಿದ್ರು. ಈ ಬಾರಿಯೂ ಈದ್ ಮಿಲಾದ್ ಹಬ್ಬ ಗಣೇಶ ಚತುರ್ಥಿ ಹಬ್ಬದ ಸಂದರ್ಭವೇ ಬಂದಿದ್ದು, ಶುಕ್ರವಾರ ಮುಸ್ಲಿಂ ಸಹೋದರರು ಬೆಳಿಗ್ಗೆ ಮೆರವಣಿಗೆ ಹೊರಟಾಗ ಗುಡಿಗಾರಗಲ್ಲಿ ಬಳಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ಸಮಾನ ಮನಸ್ಕ ಗೆಳೆಯರು ಹಾಗೂ ಬ್ರಹ್ಮರ್ಷಿ ನಾರಾಯಣ ಗುರುಗಳ ಅನುಯಾಯಿಗಳೆಲ್ಲ ಸೇರಿ ಸಿಹಿ ತಿಂಡಿ, ತಂಪು ಪಾನೀಯ ವಿತರಿಸುವ ಮೂಲಕ ಹಿಂದೂ ಮುಸ್ಲಿಂ ಸಮ್ಮಿಲನಕ್ಕೆ ಸಾಕ್ಷಿಯಾದರು. ಇದೇ ಸಂದರ್ಭ ಮುಸ್ಲಿಂ ಸಹೋದರರು ತಾವು ತಂದ ಬೂಂದಿ ಲಾಡುಗಳನ್ನು ಹಾಗೂ ಗುಲಾಬಿ ಹೂವಿನ ಬೃಹತ್ ಹಾರವನ್ನು ಗಣಪತಿಗೆ ಅರ್ಪಿಸಿದರು. ಸಮಿತಿಯವರು ಮುಸ್ಲಿಂ ಸಹೋದರರಿಗೆ ಹೂವು, ಹಣ್ಣು, ಕಾಯಿಗಳಿದ್ದ ಗಣಪತಿಯ ಪ್ರಸಾದ ನೀಡಿ ನಮ್ಮ ಸಹೋದರತೆಯ ಭ್ರಾತೃತ್ವ ಹೀಗೆ ಮುಂದುವರಿಯಲಿ ಎಂದು ಹಾರೈಸಿದರು. ಈ ಸಂದರ್ಭ ಗಣೇಶೋತ್ಸವ ಸಮಿತಿ ಅಧ್ಯಕ್ಷ ಲಕ್ಷ್ಮಣ್ ಮಹಾದೇವ ನಾಯ್ಕ್ ದೇವರಹಕ್ಕಲ ಇವರು ಮಾಧ್ಯಮಗಳೊಂದಿಗೆ ಮಾತನಾಡಿ, ನಮ್ಮಲ್ಲಿ ಯಾವುದೇ ಧರ್ಮ ಭೇದವಿಲ್ಲ, ನಾವೆಲ್ಲ ಈ ನೆಲದ ಮಕ್ಕಳು, ಸಹೋದರರು ಎನ್ನುವುದು ನಮ್ಮೆಲ್ಲರ ಭಾವನೆ. ಸಂಘಟನ್ ಮೇ ಶಕ್ತಿ ಹೈ ಎನ್ನುವ ಘೋಷವಾಕ್ಯದಡಿ ನಾವೆಲ್ಲ ಕಾರ್ಯನಿರ್ವಹಿಸುತ್ತಿದ್ದೇವೆ. ಹಿಂದೆ ಅನೇಕ ಮುಸ್ಲಿಂ ಕ್ರಿಶ್ಚಿಯನ್ ಸಹೋದರರು ನಮ್ಮ ಸಮಿತಿಯಲ್ಲಿದ್ದರು. ಅವರು ಯಾವತ್ತೂ ನಮಗೆ ಸಹಕಾರ ನೀಡುತ್ತಲೇ ಬಂದಿದ್ದಾರೆ. ಮುಂದಿನ ಬಾರಿ ನಾವು ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ ಆಚರಿಸುತ್ತಿದ್ದೇವೆ. ನಮಗೆ ಎಲ್ಲರ ಸಹಾಯ ಸಹಕಾರವೂ ಬೇಕು. ಹರಕೆ ಗಣಪತಿ ಎಂದೇ ಖ್ಯಾತನಾದ ಗುಡಿಗಾರಗಲ್ಲಿಯ ಶ್ರೀ ವಿಘ್ನನಾಶಕ ಎಲ್ಲರಿಗೂ ಒಳಿತು ಮಾಡಲಿ ಎಂದರು. ಈ ಸಂದರ್ಭ ದೇವರಹಕ್ಕಲದ ಮಂಜುನಾಥ ಸುರೇಶ್ ನಾಯ್ಕ್, ರಾಜೇಶ್ ರಾಮ ನಾಯ್ಕ್, ರಾಮ ಮಹಾದೇವ್ ನಾಯ್ಕ್, ವಸಂತ ವೆಂಕಟೇಶ್ ನಾಯ್ಕ್, ರಾಘವೇಂದ್ರ ಉಮೇಶ್ ನಾಯ್ಕ್, ಗಿರೀಶ್ ದಯಾನಂದ ನಾಯ್ಕ್, ಮಂಜುನಾಥ್ ಭರತ್ ನಾಯ್ಕ್, ಬಾಲರಾಜ ಭರತ್ ನಾಯ್ಕ್, ಸುಕುಮಾರ ಮಂಜುನಾಥ ನಾಯ್ಕ್, ಅನಿಲ್ ಭಂಡಾರಿ, ಕೇತನ ಗಣಪತಿ ಭಂಡಾರಿ, ದಯಾನಂದ ಧಾರೇಶ್ವರ, ಶ್ರೀಧರ್ ಕುಮಟಾಕರ್ ಮತ್ತು ಕುಮಟಾ ಪಟ್ಟಣದ ರಾಘವೇಂದ್ರ ಈಶ್ವರ ನಾಯ್ಕ್, ಪೃಥ್ವಿರಾಜ್ ಹರಿ ನಾಯ್ಕ್, ಪ್ರಾತೇಶ್ ನಂಬಿಯಾರ್, ವಿವೇಕ್ ನಾಯ್ಕ್, ಒಕ್ಕನಹಳ್ಳಿಯ ಗುರು ನಾಯ್ಕ್ ಮತ್ತಿತರರು ಇದ್ದರು. Canara plus news, Kumta.